ಶ್ರೀ ಗುರುಭ್ಯೋ ನಮಃ. ಓಂ ಪಾರಾಶರ್ಯಂ ತಪೋನಿಷ್ಠಂ ಸತ್ಯವತಿ ಸುತಂ ಪರಂ ಶಕ್ತೇಃ ಪೌತ್ರಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 377ನೆಯ ಭಾಗ. ವಜ್ರಾಂಗ ರಾಜನಿಗೆ ವಿದ್ಯಾಧರ ಕಾಂತಿಶಾಲಿಯ ಸೂಚನೆಯಂತೆ ಕಲಾಧರನು, ರಾಜನೇ, ನಾವಿಬ್ಬರೂ ಹಿಂದೆ ವಿದ್ಯಾಧರರ ನಾಯಕರಾಗಿದ್ದು ಮನ್ಮಥ ವಸಂತರಂತೆ ಯಾವಾಗಲೂ ಜೊತೆಯಾಗಿ ಸೌಹಾರ್ದದಿಂದ ಇರುತ್ತಿದ್ದೆವು. ಒಮ್ಮೆ ಮೇರು ಪರ್ವತದ ಪಾರ್ಶ್ವದಲ್ಲಿರುವ ದೂರ್ವಾಸ ಮಹರ್ಷಿಯ ತಪೋವನಕ್ಕೆ ಬಂದೆವು. ಆ ತಪೋವನವು ಒಂದು ಕ್ರೋಶ ವಿಸ್ತಾರವುಳ್ಳದ್ದು, ಶಿವಾರಾಧನೆ ತಪಸ್ಸಿಗೆ ಅನುಕೂಲಕರವೂ ಆಗಿದ್ದಿತು. ನಾವು ಫಲಪುಷ್ಪಗಳ ವನದಿಂದ ಶೋಭಿಸುತ್ತಿದ್ದ ಪುಷ್ಪವಾಟಿಕೆಯನ್ನು ಪ್ರವೇಶಿಸಿ ವಿನೀತರಾದವರೂ ತತ್ವಜ್ಞಾನಕ್ಕೆ ಯೋಗ್ಯವಾದ ಬುದ್ಧಿಶಕ್ತಿಯುಳ್ಳವರಾಗಿದ್ದರೂ ಸಹ ಜಾತಿ ಭೇದದಿಂದ ಪುಷ್ಪ ಸಂಗ್ರಹಕ್ಕೆ ಮುಂದಾದೆವು. ಆ ಸ್ಥಳದ ಪ್ರಭಾವದಿಂದ ಕಾಂತಿಶಾಲಿಯೂ ಗರ್ವಿತನಾಗಿ ಪಾದಗಳಿಂದ ಭೂಮಿಯನ್ನು ಮತ್ತೆ ಮತ್ತೆ ಘಟ್ಟಿಸುತ್ತಾ ಹೆಜ್ಜೆ ಹಾಕಿ ನಡೆಯುತ್ತಿದ್ದನು. ನಾನು ಪುಷ್ಪಗಳ ಅಂದಕ್ಕೆ ಮನಸೋತು ಅರಳಿದ ಹೂಗಳನ್ನು ಕಿತ್ತುಕೊಳ್ಳಲು ಕೈಯನ್ನಿಡುತ್ತಿದ್ದನು. ಆಗ ಬಿಲ್ವವೃಕ್ಷದ ಮೂಲದಲ್ಲಿ ವ್ಯಾಘ್ರಾಸನದ ಮೇಲೆ ಕುಳಿತಿದ್ದ ದೂರ್ವಾಸ ಮಹರ್ಷಿಯು ಉರಿಯುವ ಬೆಂಕಿಯಂತೆ ಕೋಪಾವಿಷ್ಟನಾಗಿ ಹುಬ್ಬುಗಳನ್ನು ಗಂಟಿಕ್ಕಿ ಕ್ರೋಧವೇ ಮೂರ್ತಿವೆತ್ತಂತೆ ಕೆಂಪಾದ ಕಣ್ಣುಗಳಿಂದ ನಮ್ಮನ್ನು ನೋಡಿ ಗದರಿಸುತ್ತಾ, ಪಾಪಿಷ್ಠರೇ, ಆಚಾರಹೀನರಾಗಿ ಅತಿ ಗರ್ವಿತರಾಗಿರುವ ನೀವಿಬ್ಬರೂ ಯಾರು? ಕ್ಷಣ ಮಾತ್ರದಲ್ಲಿ ಜ್ವಲಿಸುತ್ತಿರುವ ನನ್ನ ಕ್ರೋಧಾಗ್ನಿಯಲ್ಲಿ ಭಸ್ಮವಾಗಲಿದ್ದೀರಿ. ಪವಿತ್ರವೂ ಭೂತಾವಾಸವೂ ಆದ ಈ ತಪೋವನವನ್ನು ಸೂರ್ಯಚಂದ್ರರೂ ಕೂಡ ತಮ್ಮ ಪಾದಗಳಿಂದ ಎಂದೂ ತುಳಿಯುವುದಿಲ್ಲ. ಮಹೇಶ್ವರನ ಪೂಜೆಗಾಗಿ ಈ ಉದ್ಯಾನವು ಮೀಸಲಾಗಿರುವುದು. ಇಲ್ಲಿ ವಾಯುವು ಕೂಡ ಸಂಚರಿಸುವುದಿಲ್ಲ, ದುಂಬಿಗಳು ಹೂಗಳನ್ನು ಸ್ಪರ್ಶಿಸುವುದಿಲ್ಲ. ಇಂತಹ ಪವಿತ್ರ ಸ್ಥಳವನ್ನು ಪಾದಾಕ್ರಾಂತ ಮಾಡಿದ ಈ ಪಾಪಿಯು ಕುದುರೆಯಾಗಿ ಜನಿಸಿ ಇತರರಿಗೆ ವಾಹನವಾಗಿ ಕಷ್ಟವನ್ನು ಅನುಭವಿಸಲಿ. ಇನ್ನೊಬ್ಬನು ಹೂಗಳ ಅಂದ ಸುವಾಸನೆಯಿಂದ ಮೋಹಗೊಂಡು ಕೀಳಲು ಕೈಯಿಟ್ಟನಲ್ಲ, ಅವನು ಸುವಾಸನೆಯಿಂದ ಲೋಭಿತನಾದುದರಿಂದ ಕಸ್ತೂರಿ ಮೃಗವಾಗಿ ಈ ಪರ್ವತದ ಕಣಿವೆಯಲ್ಲಿ ಬೀಳಲಿ, ಹೀಗೆಂದು ಶಪಿಸಿದನು. ಹೀಗೆ ಉಗ್ರಕೋಪದಿಂದ ದೂರ್ವಾಸನು ನಮ್ಮನ್ನು ಶಪಿಸುತ್ತಿದ್ದಂತೆ ನಮ್ಮ ಗರ್ವವು ಅಡಗಿ ನಾವಿಬ್ಬರೂ ಅವನಿಗೆ ಶರಣಾಗಿ ಪಾದಗಳನ್ನು ಹಿಡಿದು, ನಮ್ಮಿಂದ ಅಪರಾಧವಾಯಿತು, ದಯೆ ತೋರಿ ನಿನ್ನ ಅಮೋಘವಾದ ಶಾಪದ ಅಂತ್ಯಕಾಲ ವಿಮೋಚನೆಯ ಮಾರ್ಗವನ್ನು ತಿಳಿಸು, ಹೀಗೆಂದು ಕೇಳಿಕೊಂಡೆವು. ನಮ್ಮ ದೈನ್ಯತೆ ಪ್ರಾರ್ಥನೆಯಿಂದ ದೂರ್ವಾಸನು ಶಾಂತನಾಗಿ, ದುರ್ಬುದ್ಧಿಯವರಾದ ನಿಮಗೆ ಇನ್ನೆಲ್ಲಿಯೂ ಶಾಪ ವಿಮೋಚನೆಯಾಗುವುದಿಲ್ಲ. ಅರುಣಾಚಲದ ಪ್ರದಕ್ಷಿಣೆಯಿಂದ ಮಾತ್ರ ನಿಮಗೆ ಶಾಪ ಮೋಕ್ಷವಾಗುವುದು.
ಹೀಗೆಂದು ಹೇಳಿ ಮುಂದುವರೆದು, ಹಿಂದೆ ಅಷ್ಟದಿಕ್ಪಾಲಕರಿಂದಲೂ ಮಹೇಂದ್ರ, ಮಹಾವಿಷ್ಣು, ಯಮ ಮೊದಲಾದವರಿಂದ ತುಂಬಿದ್ದ ಸಭಾಮಂಟಪದಲ್ಲಿ ಮಹಾದೇವನು ಓಲಗದಲ್ಲಿದ್ದಾಗ ನಂದನವನದ ಅಧಿದೇವತೆಯು ಕೆಂಪಾದ ಒಂದು ಹಣ್ಣನ್ನು ತಂದು ಒಪ್ಪಿಸಿದಳು. ನೋಡಲು ಚೆನ್ನಾಗಿ ಕಾಣುತ್ತಿದ್ದ ಆಕರ್ಷಕವಾಗಿದ್ದ ಹಣ್ಣನ್ನು ನಮಗೆ ಕೊಡು ಎಂದು ಗಣಪತಿ ಷಣ್ಮುಖ ಇಬ್ಬರೂ ಹುಡುಗುತನದ ಕುತೂಹಲದಿಂದ ಈಶ್ವರನನ್ನು ಬೇಡಿದರು. ಹಣ್ಣಿಗೆ ಆಸೆಪಡುತ್ತಿರುವ ಮಕ್ಕಳನ್ನು ನೋಡಿ ಶಿವನು ಅದನ್ನು ತನ್ನ ಕೈಗಳಲ್ಲಿ ಮುಚ್ಚಿಟ್ಟುಕೊಂಡು, ನಿಮ್ಮಿಬ್ಬರಲ್ಲಿ ಸಕಲ ಭೂಮಂಡಲವನ್ನು ಯಾರು ಮೊದಲು ಪ್ರದಕ್ಷಿಣೆ ಮಾಡಿ ಬರುವರೋ ಅವನಿಗೆ ಈ ಹಣ್ಣನ್ನು ಕೊಡುತ್ತೇನೆ ಹೀಗೆಂದು ಹೇಳಿದನು. ಮಹೇಶ್ವರನು ಹೀಗೆ ಹೇಳುತ್ತಲೇ ಷಣ್ಮುಖನು ತನ್ನ ವಾಹನ ನವಿಲನ್ನೇರಿ ಭೂಪ್ರದಕ್ಷಿಣೆ ಮಾಡಲು ಹೊರಟನು. ಗಣಪತಿಯು ತನ್ನ ತಂದೆಯ ಅರುಣಾಚಲ ರೂಪವನ್ನು ಪ್ರದಕ್ಷಿಣೆ ಮಾಡಿ ಮಹಾದೇವನ ಮುಂದೆ ನಿಂತನು. ಅವನ ಚಾತುರ್ಯವನ್ನು ಮೆಚ್ಚಿದ ಶಿವನು ಪ್ರೀತಿಯಿಂದ ಅವನ ತಲೆಯನ್ನು ಆಘ್ರಾಣಿಸಿ ಹಣ್ಣನ್ನು ಅವನಿಗೆ ಕೊಟ್ಟು, ಇಂದಿನಿಂದ ನೀನು ಫಲಪ್ರಾಪ್ತಿಗೆ ಅಧಿನಾಯಕನಾಗಿರು ಹೀಗೆಂದು ವರವನ್ನು ಕೊಟ್ಟು ಸಭಾಮಂಟಪದಲ್ಲಿ ಸೇರಿದ್ದ ಸಭಾ ಸದಸ್ಯರಿಗೆ, ದೇವದಾನವರಿಗೆ ಈ ಅರುಣಾಚಲವು ನನ್ನ ಸ್ಥಾವರ ರೂಪವಾಗಿದೆ. ಇದಕ್ಕೆ ಪ್ರದಕ್ಷಿಣೆ ಮಾಡುವವನಿಗೆ ನನ್ನ ಸಾರೂಪ್ಯವೂ ಸಿಕ್ಕುವುದು. ಗಿರಿಯ ಪ್ರದಕ್ಷಿಣೆಯಿಂದ ಯಾರ ಪಾದಕ್ಕೆ ನೋವಾಗುವುದೋ ಅವನು ಮುಂದಿನ ಜನ್ಮದಲ್ಲಿ ರಾಜನಾಗುವನು ಹೀಗೆಂದು ಹೇಳಿದನು. ಶಿವನ ಶಾಸನದಂತೆ ಸಕಲ ದೇವತೆಗಳೂ ಅರುಣಾಚಲದ ಪ್ರದಕ್ಷಿಣೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಪಡೆದರು. ಹೀಗೆಂದು ಹೇಳಿದ ದೂರ್ವಾಸ ಮಹರ್ಷಿಯು ಕಲಾಧರ ಕಾಂತಿಶಾಲಿಗೆ, ನೀವಿಬ್ಬರೂ ಗರ್ವಿತರಾಗಿ ನನ್ನಿಂದ ಶಪಿಸಲ್ಪಟ್ಟಿರಿ. ಅರುಣಾಚಲದ ಪ್ರದಕ್ಷಿಣೆಯಿಂದ ನಿಮ್ಮ ಶಾಪ ವಿಮೋಚನೆಯಾಗುವುದು. ತಿರ್ಯಜ್ಜಂತುಗಳಾಗಿ ಜನಿಸಿದರೂ ಕೂಡ ಪಾಂಡ್ಯ ದೇಶದ ರಾಜ ವಜ್ರಾಂಗನ ಮೂಲಕವಾಗಿ ನಿಮಗೆ ಅರುಣಾಚಲ ಪ್ರದಕ್ಷಿಣೆಯೂ ಆಗಿ ಮೊದಲಿನ ರೂಪ ಪಡೆಯುವಿರಿ ಹೀಗೆಂದು ಹೇಳಿದನು. ಕಲಾಧರ ಕಾಂತಶಾಲಿಯರು, ನಾವು ಕುದುರೆ ಮತ್ತು ಕಸ್ತೂರಿ ಮೃಗವಾಗಿ ಜನಿಸಿದೆವು ಹೀಗೆಂದು ವಜ್ರಾಂಗನಿಗೆ ಸವಿಸ್ತಾರವಾಗಿ ಹೇಳಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀರಾಮ್.